Hey guys, hi hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ ಅಂತ ನನಗೆ ಹೇಳೋದೇ ಇಲ್ಲ. ಹೇಳಿ ನೀವು ಹೇಗಿದ್ದೀರಾ ಅಂತ. ಸೊ ಆವಾಗ ನಾವು ಅದಕ್ಕೇನಾದ್ರು ಒಂದು ರೆಸ್ಪಾಂಡ್ ಮಾಡ್ಬೋದು ಅಲ್ವಾ? ಸೊ 1 to 1 conversation ಇರತ್ತೆ. ನೀವು ಬರೀ ಹಾಯ್ ಮಾಡ್ತೀರಾ, ಸೊ ನಾನು ಹಾಯ್ ಮಾಡ್ತೀನಿ. ನೀವು ತಿಂಡಿ ಆಯಿತಾ ಅಂತೀರಾ, ನಾನು ತಿಂಡಿ ಆಯಿತು ಅಂತೀನಿ. ನೀವು ಗುಡ್ ಮಾರ್ನಿಂಗ್ ಅಂತೀರಾ, ನಾನು ಗುಡ್ ಮಾರ್ನಿಂಗ್ ಅಂತೀನಿ. Say something. So ಆವಾಗ ಏನಾದರೂ ಒಂದು ರೆಸ್ಪಾಂಡ್ ಮಾಡ್ಬೋದು ಅಲ್ವಾ? ಕಾನ್ವರ್ಸೇಷನ್ ಇರುತ್ತೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನು ಶ್ವೇತ ಅವರು ಲೆಕ್ಚರ್ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಅಂತ ಅಂದ್ಕೊಂಡ್ರಾ? ಇಲ್ಲ ಇಲ್ಲ, ಹೀಗೆ ಹೇಳಿದೆ ಅಷ್ಟೇ. ಸೊ ಇವತ್ತಿನ ವ್ಲಾಗ್ ಏನು? ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ನಿಮಗೆಲ್ಲ ಇಷ್ಟ ಆಗತ್ತೆ. ತುಂಬ ದಿನದಿಂದ ಕೇಳ್ತಾ ಇದ್ರಿ, ನೀವು ನಿಮ್ಮತ್ತೆ ಒಟ್ಟಿಗೆ ಅಡುಗೆ ಮಾಡಲ್ವಾ, ಅಥವಾ ಲೈಕ್ ಅಡುಗೆ ಮನೆ ಶೇರ್ ಮಾಡಲ್ವಾ? ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ಕೇಳ್ತಾ ಇದ್ರಿ ಏನಂತ, ಅದೇ ಗ್ರಾಸರಿ ಐಟಮ್ಸು ಎಲ್ಲ ಒಟ್ಟಿಗೆ ತರ್ತೀರಾ ಅಂತ. ಸೊ ನಿಮ್ಮೆಲ್ಲರ ಕ್ವಶನ್ಗೂ ನಾನು ಇವತ್ತಿನ ದಿನ ಆನ್ಸರ್ ಮಾಡ್ತಾ ಇದ್ದೀನಿ ಈ ತರಹದ ರಿಲೇಟೆಡ್ ಕ್ವೆಶನ್ಸ್ಗೆ, ಓಕೆನಾ? ಎಸ್, ನಾನು ಮತ್ತು ನಮ್ಮತ್ತೆ ಒಟ್ಟಿಗೆನೇ ಅಡುಗೆ ಮಾಡೋದು. ಲೈಕ್ ಮುಂಚಿನ ಥರನೇ ನಾನು ಬ್ರೇಕ್ಫಾಸ್ಟ್ ಡಿಪಾರ್ಟ್ಮೆಂಟ್ ನೋಡ್ಕೋತೀನಿ, ಅವರು ಲಂಚು ಮತ್ತು ಡಿನ್ನರ್ ಡಿಪಾರ್ಟ್ಮೆಂಟ್ ನೋಡ್ಕೋತಾರೆ. So as a whole kitchen ಒಂದು ಡಿಪಾರ್ಟ್ಮೆಂಟ್ ಅಂತ ತಗೊಂಡ್ರೆ, ಸೊ ಈಗಲೂ ಹಾಗೆ ನಡ್ಕೊಂಡು ಹೋಗ್ತಾ ಇದೆ. ಆದರೆ ಒಂದು ಡಿಫ್ರೆನ್ಸ್ ಏನು ಅಂದರೆ, ಮುಂಚೆ ನಿಮಗೆಲ್ಲ ಚೆನ್ನಾಗಿ ಗೊತ್ತು, ನಾನು ಮಾಡಿದ್ದನ್ನು ಅವರೇನು ತಿಂತಾ ಇರಲಿಲ್ಲ. ಬಟ್ ಇವಾಗ ಹಾಗಲ್ಲ, ನಾನು ಬ್ರೇಕ್ಫಾಸ್ಟ್ ಮಾಡಿದ್ರೆ ಅವರು ಸಹ ತಿಂತಾರೆ. ಸೊ ಅವ್ರು ಮಾಡಿದ್ದನ್ನು ನಾನು ಸ್ವಲ್ಪ ದಿನ ತಿಂತಾ ಇರಲಿಲ್ಲ, ಆಮೇಲೆ ಹಠ ಬಿದ್ದು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೆ. ಬಟ್ ಇವಾಗೇನು ಹಾಗಲ್ಲ, ಈಗ ಅವರು ಏನೇ ಮಾಡಿದ್ರು ಸಹ ನನಗೆ ಕೊಡ್ತಾರೆ. And <laughs> so sharing and caring ಎಲ್ಲ ಇದೆ. ಸೊ ನಿಮಗೆ ಇದೆಲ್ಲ ನಾನು ಲೈಕ್ ಹೀಗೆ ವರ್ಬಲಿ ಹೇಳ್ತಾ ಇದ್ದೀನಿ ಅಂತ ಅನ್ನಿಸ್ಬೋದು. ಸೊ ಅದಕ್ಕೋಸ್ಕರ ನಾನು ಏನು ಮಾಡಬೇಕು ಅಂತ ಇದ್ದೀನಿ ಅಂದರೆ, ಇವತ್ತು ಆ್ಯಕ್ಚುಲಿ ನಮ್ಮ ಅತ್ತೆ Shankarpali ಮಾಡಬೇಕು ಅಂತ ಇದ್ದಾರೆ. Shankarpali ಅಂದರೆ ನಿಮಗೆಲ್ಲ ಗೊತ್ತು ಅನಿಸುತ್ತೆ. ಇದು ತುಂಬ ಹಳೇ ಹಳೇ ಫುಡ್ಡು, ಆ್ಯಕ್ಚುಲಿ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ನನಗೆ ಗೊತ್ತಿರೋ ಥರ ನಮ್ಮಮ್ಮನೂ ಮಾಡ್ತಾಯಿದ್ರು. ನಾನು ಕಾಲೇಜ್ ಡೇಸಲ್ಲಿ ಇದ್ದಾಗ ನಮ್ಮಮ್ಮ, ನಾನು ಹಾಸ್ಟೆಲಲ್ಲಿ ಇದ್ದಾಗ ಮಾಡ್ಕೊಂಡು ತೊಗೊಂಡು ಬರೋರು ನನಗೆ ಹಾಸ್ಟೆಲಲ್ಲಿ ಕುರುಕ್ಲು ತಿಂಡಿ ತಿನ್ನೋಕ್ಕೆ ಅಂತ. ಸೊ ಈ ರೀತಿ ಶಂಕರ್ಪೋಳಿದೇ ಆದ ಒಂದು ಸ್ಟೋರಿ ಇದೆ ನನ್ನ ಹತ್ರ ಹೇಳಬೇಕು ಅಂದರೆ. ಸೊ ಇಲ್ಲೂ ಸಹ ನಮ್ಮ ಅತ್ತೆ Shankarpali ಚೆನ್ನಾಗಿ ಮಾಡ್ತಾರೆ. ನಿಮ್ಮಮ್ಮ ಚೆನ್ನಾಗಿ ಮಾಡ್ತಾರಾ, ನಿಮ್ಮ ಅತ್ತೆ ಚೆನ್ನಾಗಿ ಮಾಡ್ತಾರಾ ಅಂತ. ಅವರು ನಮ್ಮಮ್ಮ ನಮ್ಮಮ್ಮ ಸ್ಟೈಲಲ್ಲಿ ಚೆಂದಾಗಿ ಟೇಸ್ಟಾಗಿ ಮಾಡ್ತಾರೆ, ಇವರು ಇವ್ರ ಸ್ಟೈಲಲ್ಲಿ ಚೆನ್ನಾಗಿ ಟೇಸ್ಟಾಗಿ ಮಾಡ್ತಾರೆ. ಸೊ ಇದು ಸಹ ಚೆನ್ನಾಗಿರುತ್ತೆ.
ಆ್ಯಂಡ್ ಇವತ್ತಿನ ದಿನ ಮಾಡಬೇಕು ಅಂತ ಇದ್ದಾರೆ ಅಲ್ಲ, ಸೊ ನಾನು ಸಹ ಹೆಲ್ಪ್ ಮಾಡಬೇಕು, ಹೆಲ್ಪಿಂಗಿಗೆ ಹೋಗಬೇಕು. ಹಾಗಾಗಿ ಸೊ ನನ್ನ ಕೈಲಾದರೆ ಕ್ಯಾಪ್ಚರ್ ಮಾಡಬೇಕು ಅಂತ ಇದ್ದೀನಿ. ಕ್ಯಾಪ್ಚರ್ ಮಾಡಿದರೆ ಅಫ್ಕೋರ್ಸ್ ನನ್ನ ಪುಣ್ಯ ಆ್ಯಂಡ್ ನಿಮ್ಮ ಪುಣ್ಯ. ನೀವು ಇಬ್ಬರೂ ಒಂದೇ ಫ್ರೇಮಲ್ಲಿ ಕೆಲಸ ಮಾಡ್ತಾ ಇರೋದನ್ನ, ಅಡುಗೆ ಮನೆ ಶೇರ್ ಮಾಡ್ತಾ ಇರೋದನ್ನ ನೋಡ್ಬೋದು. ಇಲ್ಲ ಅಂದರೆ ಎಗೈನ್ ನಾನು ಇನ್ನೇನಾದರೂ ಟ್ರಿಕ್ಸ್ ಮಾಡಬೇಕಾಗತ್ತೆ. ಸೊ ಇಲ್ಲ, ನಾವಿಬ್ಬರು ಒಟ್ಟಿಗೆ ಅಡುಗೆ ಮಾಡ್ತಾ ಇದ್ದೀವಿ ಅಂತ ಹೇಳೋಕ್ಕೆ ಅಲ್ಲ. ಸೊ ಹಾಗಾಗೋದು ಬೇಡ, ಲಕ್ಕೀಲಿ ನನಗೆ ಕ್ಯಾಪ್ಚರ್ ಮಾಡೋಕ್ಕೆ ಸಿಕ್ಕಿದ್ರೆ ಸಾಕು ಅಂತ ನಾನು ಆ ದೇವ್ರ ಹತ್ರ ಬೇಡ್ಕೋತೀನಿ. ಸೊ ಹಾಗೆ ಆಗಲಿ ಅಂತ ನೀವು ಸಹ ಅಂದ್ಕೊಳ್ಳಿ. ರೈಟ್ ನಾವು ನೀವೀಗ ವ್ಲಾಗ್ ನೋಡ್ತಾ ಇದ್ದೀರಿ ಅಲ್ವಾ? ಸೊ ಮತ್ತೆ ಯಾಕೆ ತಡ ಮಾಡೋದು ಗೈಸ್, ಬನ್ನಿ ಓವರ್ ಟು ಕಿಚನ್ ಅನ್ನೋ ಥರ will go to kitchen. ನೋಡ್ತಾ ಇದ್ದೀರಿ ಅಲ್ಲ, Shankarpoli ಎಷ್ಟು ಚೆಂದಾಗಿ ಕಾಣ್ತಾ ಇದೆ ಅಂತ ನೋಡಿ. ಅದೆಲ್ಲ ಮೇಲ್ಗಡೆ ತೇಲ್ತಾ ಇದೆ ಅಂದ್ರೆ ಅದು ಆಲ್ರೆಡಿ ಫ್ರೈ ಆಗ್ತಾ ಇದೆ ಅಂತ ಅರ್ಥ. ನೀವೆಲ್ಲ ಅನ್ಕೋತಾ ಇದ್ದೀರಾ ಅಲ್ಲ, ಮತ್ತೆ ನಿಮ್ಮ ಅತ್ತೆ ಜೊತೆ ಮಾಡ್ತೀನಿ ಅಂತ ಕೆಳಗಡೆ ಬಂದ್ರಿ, ಈಗ ನೋಡಿದ್ರೆ ಒಬ್ರೇ ಮಾಡ್ತಾ ಇದ್ದೀರಾ ಅಂತ ತಲೆ ಒಳಗೆ ಹುಳ ಬಿಟ್ಕೊಂಡಿದ್ದೀರಾ ಅನ್ಸತ್ತೆ. ತಲೆ ಕೆಡಿಸ್ಕೋಬೇಡಿ, ತುಂಬಾ ಯೋಚನೆ ಮಾಡ್ಬೇಡಿ, ಬನ್ನಿ ತೋರಿಸ್ತೀನಿ ನೋಡಿ. ಅಲ್ಲೇ ನಮ್ಮತ್ತೆ ಆ ಶಂಕರ್ ಪೋಳಿನ ಲಟ್ಟಿಸ್ಬಿಟ್ಟು ಅದನ್ನ ಪೀಸ್ ಪೀಸ್ ಮಾಡಿ ಕೊಡ್ತಾ ಇದ್ದಾರೆ. ನಾನು ಅದನ್ನ ತಗೊಂಡು ಈ ಕಡೆ ಸ್ಟವ್ ಮೇಲೆ ಅದನ್ನ ಬೇಯಿಸ್ತಾ ಇದ್ದೀನಿ. ಸೊ ಇಬ್ರು ಸೇರ್ಕೊಂಡು ಈ ಶಂಕರ್ ಪೋಳಿನ ಮಾಡ್ತಾ ಇದ್ದೀವಿ. ನೋಡಿದ್ರಿ ಅಲ್ಲ, ಖುಷಿ ಆಯ್ತಾ? ಹೋಪ್ಸೋ ನಿಮ್ಗೆಲ್ಲ ಖುಷಿ ಆಗಿರತ್ತೆ ಅಂತ ಅನ್ಕೊಂಡಿದ್ದೀನಿ. ನನ್ಗೂ ಸಹ ನಿಮ್ಮೆಲ್ಲ ಡೌಟ್ಸ್ ಕ್ಲಿಯರ್ ಮಾಡಿದೆ ಅಂತ ನನ್ಗೂ ಸಹ ಸಮಾಧಾನ ಆಗ್ತಾ ಇದೆ ಗೈಸ್. ಬನ್ನಿ ಇವಾಗ ಶಂಕರ್ ಪೋಳಿ ಮಾಡೋಣ. ಇಲ್ಲ ಅಂದ್ರೆ ಹಿಂಗೆ ಕ್ಯಾಪ್ಚರ್ ಮಾಡ್ಕೊಂಡು ನಾನು ಕೂತಿದ್ರೆ ಶಂಕರ್ ಪೋಳಿ ಸೇದೋಗ್ಬಿಡುತ್ತೆ. ಅದು ಕೈ ಹಿಂಗ್ ಆಡ್ತಾನೆ ಇರ್ಬೇಕು, ಇಲ್ಲ ಅಂದ್ರೆ ಅದು ಕಪ್ಪಾಗ್ಬಿಡುತ್ತೆ ಗೈಸ್. ಒಂದೇ ಹದದಲ್ಲಿ ಬೇಯ್ಬೇಕು ಅಂದ್ರೆ ಅದನ್ನ ಗಮನ ಇಟ್ಟು ಅದಕ್ಕೆ ಸರಿಗೆ ಮಾಡ್ತಾ ಇರ್ಬೇಕು. ನೋಡಿ, ಈ ರೀತಿ ಗೋಲ್ಡನ್ ಕಲರ್ ಬರೋ ತನಕ ಅದನ್ನ ಬೇಯಿಸ್ಕೋಬೇಕು. ತಿನ್ನೋಕ್ಕೂ ಸಹ ತುಂಬಾ ಚೆನ್ನಾಗಿರತ್ತೆ ಗೈಸ್, ಪುರು ಪುರು ಅಂತ ಇರತ್ತೆ. ತಿನ್ಬಿಟ್ಟು ತೋರಿಸ್ತೀನಿ ನಾನು ನಿಮ್ಗೆ, ಆಯ್ತಾ? ಅಟ್ ಲಾಸ್ಟ್ ಕೊನೆಗೆ. ಶ್ವೇತಾ, ಇದು ಮೋಸ ತಾನೇ, ಬರೀ ನೀವು ಮಾತ್ರ ಮಾಡ್ಕೊಂಡು ತಿಂತಾ ಇದ್ದೀರಾ, ಅಟ್ಲೀಸ್ಟ್ ರೆಸಿಪಿ ಹೇಳಿ ಅಂತ ನೀವೆಲ್ಲ ಕೇಳೋದಾದ್ರೆ ಕಮೆಂಟ್ ಮಾಡಿ ಕೇಳಿ. ಅಂಡ್ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ನಿಮ್ಗೆ ರೆಸಿಪಿನ ಹೇಳ್ತೀನಿ, ಆಯ್ತಾ? ಸದ್ಯಕ್ಕೆ ಈಗ ನಾನು ಶಂಕರ್ ಪೋಳಿ ಮಾಡಿಟ್ಬಿಟ್ಟು ತಿನ್ಬಿಟ್ಟು ಬರ್ತೀನಿ. ಅಲ್ಲೇ ಇರಿ, ಎಲ್ಲೂ ಹೋಗ್ಬೇಡಿ. ಅಡುಗೆ ಮನೆ ಕೆಲಸ ಮುಗೀತು ಗೈಸ್. ಫುಲ್ ಸೆಕೆ ಆಗತ್ತೆ. ಈ ಒಂದು ಇಷ್ಟೊಂದು ಮಳೆ ಬಂದರೂ ಸಹ ಅಡುಗೆ ಮನೆ ಫುಲ್ ಸೆಕೆ ಸೆಕೆ. ಅದಕ್ಕೆ ಫ್ರೆಶ್ ಆಗಿ ಮುಖ ತೊಳ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಏನಾದ್ರು ತಿನ್ಬೇಕು ಅನ್ನಿಸ್ತು, ಅದಕ್ಕೇನೆ ಮ್ಯಾಂಗೋ ಕಟ್ ಮಾಡಿಕೊಂಡು ಬಂದಿದ್ದೀನಿ, ತಿನ್ನೋಣ ಅಂತ. ಬೇಕಾ?
ಮ್ಯಾಂಗೋ ಅಂದರೆ ಯಾರಿಗಿಷ್ಟ? ಯಾರಿಗಿಷ್ಟ ಇಲ್ಲ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಗೈಸ್. ಮ್ಯಾಂಗೋ ಅಂತ ಅಲ್ಲ, ನಾನು ಎಲ್ಲದನ್ನು ಚೆನ್ನಾಗೇ ತಿಂತೀನಿ. ನೀವು ನೋಡಿದ್ದೀರ ತಾನೇ, ಇಂಥದ್ದು ಬೇಕು ಇಂಥದ್ದು ಬೇಡ ಅಂತ ಏನು ಹೇಳಲ್ಲ, ಏನು ಕೊಟ್ಟರು ತಿಂತೀನಿ. ಆದರೆ ಬಟರ್ ಫ್ರೂಟು ಅಂಥವೆಲ್ಲ ಆಗೋದಿಲ್ಲ ಗೈಸ್, ನಂಗೆ ಇಷ್ಟ ಆಗಲ್ಲ, ಸ್ಮೆಲ್ ಕಂಡ್ರೇ ಆಗೋದಿಲ್ಲ. ಮ್ಯಾಂಗೋ ಮಾತ್ರ ಸೂಪರಾಗಿದೆ, ನನ್ನ ಹಸ್ಬೆಂಡ್ ತಂದಿರೋದು. ಆ್ಯಕ್ಚುಲಿ ನಮ್ಮ ಅತ್ತೆ ಹೇಳ್ತಾಯಿದ್ರು, ಈಗ ಮಳೆ ಬೀಳ್ತಾ ಇದೆ ಅಲ್ಲ, ಮ್ಯಾಂಗೋಸ್ ತಿನ್ನಬಾರ್ದು ಅಂತ. ಇವನ್ ಅಚ್ಚು ಸಹ ಹೇಳ್ತಾ ಇದ್ಲು, ಇವನ್ ನಮ್ಮ ಅಪ್ಪ ಅಮ್ಮ ಸಹ ಹೇಳ್ತಾ ಇದ್ರು, ತುಂಬ ಏನದು ಕಾಯಿಲೆ ಬರುತ್ತೆ ಮ್ಯಾಂಗೋ ತಿಂದರೆ ಅಂತ. ಬಟ್ ಈ ಮ್ಯಾಂಗೋ ಏನಿಲ್ಲ, ಚೆನ್ನಾಗಿದೆ. ನಮ್ಮೂರಲ್ಲಿ ಮ್ಯಾಂಗೋಸ್ ಚೆನ್ನಾಗಿ ಸಿಗತ್ತೆ, ಹಾಗಾಗಿ ಏನು ಪ್ರಾಬ್ಲಮ್ ಆಗಲ್ಲ ಅನಿಸುತ್ತೆ. Original guys. ಹಾಂ, ತಿನ್ನಬಾರ್ದು ಅಂತ ಎಷ್ಟು ಅನ್ಕೋತೀನಿ, ಆದರೂ ತಿಂತಾ ಇದ್ದೀನಿ. 80ಕ್ಕಿಂತ ಕಮ್ಮಿ ಇಳಿತಾನೇ ಇಲ್ಲ ಗೈಸ್, ಪಾಯಿಂಟ್ ಗ್ರಾಮ್ ಸಹ ಇಳಿತಾ ಇಲ್ಲ, ಇನ್ನೂ ಜಾಸ್ತಿ ಆಗ್ತಾ ಇದೆ. ಹಂಗನ್ಬಿಟ್ಟು 81 ಆಗಿಲ್ಲ, ಆಗ್ಬೋದೇನೋ ಗೊತ್ತಿಲ್ಲ, ಆದರೆ ಇಳಿತಾ ಇಲ್ಲ. ಏನು ಮಾಡಬೇಕು ಗೊತ್ತಿಲ್ಲ. ಇನ್ನೊಂದು ವಿಷಯ ಏನು ಅಂದರೆ, ಇವತ್ತು ಹೊರಗಡೆ ಹೋಗಬೇಕು. ಯಾಕೆ ಅಂದರೆ ಒಂದು ಹಬ್ಬ ಇದೆ, ಬಂಡಿ ಹಬ್ಬ ಅಂತ ಹೇಳ್ತೀವಲ್ಲ, ಅಲ್ಲೂ ಅದೇ ಅನಿಸುತ್ತೆ, ಬಂಡಿ ಹಬ್ಬನೇ. ಒಂದೂರಲ್ಲಿ ಬಂಡಿ ಹಬ್ಬ ಇದೆ, ನನ್ನ ಹಸ್ಬೆಂಡ್ದು ಫ್ರೆಂಡ್ ಊರಲ್ಲಿ. ಹಾಗಾಗಿ ಇವತ್ತು ನಾನು, ಚಿಂಟು, ನನ್ನ ಹಸ್ಬೆಂಡು ಮೂರು ಜನನು ಬಂಡಿ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಅದು ಅಲ್ಲಿ ಬೇರೆ ಹೆಸರಲ್ಲಿ ಹೇಳಿದ ನೆನಪು, ರಕ್ಕಸ ಹಬ್ಬ ಏನೋ, but I am not sure ಇದು ಬಂಡಿ ಹಬ್ಬನೋ ಅಲ್ಲಿ ಬೇರೆ ಥರ ಹಬ್ಬ ಅಂತ ಹೆಸರು ಇಟ್ಕೊಂಡು ಕರೀತಾರೋ ನಂಗೆ ಗೊತ್ತಿಲ್ಲ. ಬಟ್ ನಮ್ಮ ಕಡೆ ಎಲ್ಲ ಬಂಡಿ ಹಬ್ಬ ಮಾಡ್ತೀವಲ್ಲ, ಹಾಗೆ ಅಲ್ಲೂ ಬಂಡಿ ಹಬ್ಬ ಅದು. ಸೊ ಇವತ್ತಿನ ದಿನ ಇದೆ ಅದು, ಅದಕ್ಕೆ ರಾತ್ರಿ ಊಟಕ್ಕೆ ಅಲ್ಲಿಗೆ ಹೋಗಬೇಕು. ಆ್ಯಸ್ ಯೂಶ್ವಲ್ ಏನು ಮಾಡಿಸ್ತಾರೆ, ಮಾಮೂಲಿ ಸುಕ್ಕ ಸಾರು ಇರುತ್ತೆ, ತಿನ್ಕೊಂಡು ಬರಬೇಕು. ಇನ್ನೂ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ ನನ್ನ ಹಸ್ಬೆಂಡ್ ಏನು ಮಾಡ್ತಾನೆ ಅನ್ನೋದು ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಬೇಗ ಬಂದರೆ ಹೋಗಬೇಕು, ಇಲ್ಲ ಅಂದರೆ ಇಲ್ಲ.
ಹೋಪ್ಸು ಮಿಸ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀವಿ, ಹೋಗ್ತೀವಿ ಅಂತ ಅಂದ್ಕೊಂಡಿದ್ದೀವಿ. Because ಅವರು ನನಗೂ ಫ್ರೆಂಡು ಆ್ಯಂಡ್ ನನ್ನ ಹಸ್ಬೆಂಡ್ಗೂ ಫ್ರೆಂಡು. ಸೊ ಎರಡು ಕಡೆಯಿಂದನೂ ಫ್ರೆಂಡ್ ಆಗಿರೋದ್ರಿಂದ ಮೇ ಬಿ ನಾವು ಹೋಗೇ ಹೋಗ್ತೀವಿ ಅನಿಸುತ್ತೆ. ನೋಡೋಣ ಬನ್ನಿ, ಬೇಗ ಬೇಗ ಕೆಲಸ ಮಾಡಿಕೊಂಡು ರೆಡಿ ಆಗೋಣ. ಹಾಗೆ ಮರಿಬೇಡಿ, Shankarpali ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ Shankarpali ರೆಸಿಪಿ ಡಿಟೇಲಾಗಿ ಬೇಕು ಅಂದರೂ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ Shankarpali ಮಾಡುವಾಗ ಫುಲ್ ಕ್ಯಾಪ್ಚರ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಸದ್ಯಕ್ಕೆ ಈ Shankarpali ಹೇಗಿದೆ ಅಂತ ನನಗೆ ಹೇಳಿ. ಸದ್ಯಕ್ಕೀಗ ನಾನು ಮ್ಯಾಂಗೋ ಖಾಲಿ ಮಾಡಿಬಿಟ್ಟು ರೆಡಿ ಆಗಿಬಿಟ್ಟು ಬರ್ತೀನಿ. ಅಲ್ಲಿ ತನಕ ಸ್ವಲ್ಪ ಇಲ್ಲೇ ಇರಿ, ಹಿಂಗೋಗಿ ಹಿಂಗೆ ಬರ್ತೀನಿ, ಆಯಿತಾ?
ರೆಡಿ ಆಗೋಣ ಅಂತಾನೆ ಇದ್ದೆ, ಆದ್ರೆ ಅಷ್ಟರಲ್ಲಿ ಚಿಂಟುಗೆ ಹಾಲು ಕೊಟ್ಬಿಡೋಣ ಅಂದ್ಬಿಟ್ಟು ಕೆಳಗಡೆ ಬಂದೆ. ಹೇಗೋ ಅವ್ನು ಹಾಲು ಕೊಡ್ತಾ ಇದ್ನಲ್ಲ, ಸೊ ನಾನ್ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಂಡೆ. ಈಗ ಕುಡಿತಾ ಇದ್ದೀನಿ. ಕಾಫಿ ಒಂಥರ ಸ್ಟ್ರಾಂಗ್ ಆಗಿ ಚೆನ್ನಾಗಿದೆ. ಕಲರ್ ನೋಡಿದ್ರೆ ನಿಮಗೆ ಗೊತ್ತಾಗಿರ್ಬೇಕು ಅಲ್ಲ, ಫುಲ್ ಸ್ಟ್ರಾಂಗ್ ಆಗಿದೆ ಅಂಡ್ ಸಖತ್ತಾಗಿದೆ ಗೈಸ್. ಪ್ರೀವಿಯಸ್ ವ್ಲಾಗಲ್ಲಿ ನನಗೆ ಕಮೆಂಟ್ ಬಂದಿತ್ತು ಸೇಯಿಂಗ್ that ನೀವು ಯೂಸ್ ಮಾಡೋ ಕಾಫಿ ಪೌಡರ್ ಯಾವುದು ಅಂತ. ಸೊ ನಾನು ಯೂಸ್ ಮಾಡೋ ಕಾಫಿ ಪೌಡರ್ ಯಾವ್ದಪ್ಪ ಅಂದ್ರೆ ಅದು ಬ್ರೂ. ಚೆನ್ನಾಗಿರುತ್ತೆ ಗೈಸ್, ಯೂಸ್ ಮಾಡಿ. ಅದು ಸ್ಟ್ರಾಂಗ್ ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಇಲ್ಲ ಅಂದ್ರೆ ಲೈಟ್ ಅನ್ಸುತ್ತೆ. ನಿಮ್ಗೆಲ್ಲ ಚೆನ್ನಾಗ್ ಗೊತ್ತು ನನ್ಗೆ ಸ್ಟ್ರಾಂಗ್ ಕಾಫಿ ಇಷ್ಟ, ಹಾಗಾಗಿ ನಾನು ಸ್ವಲ್ಪ ಡಾರ್ಕ್ ಆಗಿ ಮಾಡ್ಕೊಂತೀನಿ ಅಷ್ಟೇ. ಸೊ ಸಖತ್ತಾಗಿರತ್ತೆ, ನೀವು ತಗೊಳ್ಳಿ ಇಷ್ಟ ಇದ್ರೆ.
ಚಿಂಟು ಹುಷಾರಿಲ್ಲ ಗೈಸ್ ಅಂದರೂ ಆಮ್ಲೆಟ್ ಮಾಡ್ಕೋತಾ ಇದ್ದಾನೆ.
ನಾನು ಮಾಡ್ಕೊಡ್ತೇನೆ, ನಾನು ಮಾಡ್ಕೊಡು, ನಾನು ಮಾಡ್ಕೊಡ.
ನಾನೇ ಮಾಡ್ಕೊಡ್ಲಿ? ನಾನು ಸುಮ್ಮನೆ ಹೇಳ್ದೆ ನಾನು ಮಾಡ್ಕೊಡ್ಲಾ ಅಂತ, ನನಗೆ ಮಾಡ್ಕೊಡು ಅಂತಿದೆಯಲ್ಲ. ನನ್ನ ಮುದ್ದು ಮಗ, ನನ್ನ ಚಿನ್ನ ಮಗ, ನನ್ನ ಬಂಗಾರಿ ಮಗ, ನಾನೇ ಮಾಡ್ಕೊಡ್ಲಾ?
ಮಾಡ್ಕೊಡ್ತೀನಿ.
ಚಿಂಟು ಆಮ್ಲೆಟ್ ಹಾಕೋತಾ ಇದ್ದಾನೆ.
ಆವಿ ಅದೆಲ್ಲ ಇಂಗ್ರೀಡಿಯೆಂಟ್ಸ್.
ಚಿಂಟುಗೆ half boil omelette, spicy spicy.
ಸ್ಪೈಸಿನಾ? ನಾನು ತಿನ್ನಲ್ಲ ಸ್ಪೈಸಿ.
ಯಾಕಪ್ಪ? ಯಾಕೆ ಬಂಗಾರ? ಮೊಬೈಲ್ ಬಿಡು ಬಂಗಾರ, ತಿನ್ನುವಾಗ ಮೊಬೈಲ್ ಇಲ್ಲ. ಹಾಂ, ಕೆಮ್ಮಿದ್ ಸಾಕು. ಹಾಂ, ನೋಡ್ತಾ ಇದ್ದೀರಿ ಅಲ್ಲ, ಚಿಂಟುಗೆ ಆಮ್ಲೆಟ್ ರೆಡಿ. ಸೊ ಈ ಕಡೆ ಸ್ಪೂನ್, ಈ ಕಡೆ ನೈಫ್. ಬನ್ನಿ ಕೊಡೋಣ ಚಿಂಟು ಬೇಬಿ. ಇದಾದ್ಮೇಲೆ Shankarpali ತಿನ್ಬೇಕಾ? ಹಾ,
ಆ.
Shankarpali.
ಏನಕ್ಕೆ?
ಹೇಗಿದೆ? ಬಿಸಿ ಬಿಸಿ.
ಚೆನ್ನಾಗೈತೆ. ಚೆನ್ನಾಗೈತೆ.
ನೋಡಕ್ ಚೆನ್ನಾಗಿದೆ. ಚಿಂಟುಗೆ ಎರಡನೇ ಆಮ್ಲೆಟ್ ಹಾಕ್ತಾ ಇದ್ದೀನಿ. ಮೊದಲನೇ ತಿಂದು ಖಾಲಿ ಆಯ್ತು. ತಗೊಂಬಾ ಪ್ಲೇಟ್. ಇದು ನನಗೆ ಫುಲ್ ಬಾಯ್. ಬನ್ನಿ ಈಗ ಇದನ್ನ ಮಡ್ಚಾಕೋಣ. Time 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 time. ಇವತ್ತು ಬೆಳಗ್ಗೆಯಿಂದ ಫುಲ್ ಮಳೆ ಬರ್ತಾ ಇದೆ. ಬನ್ನಿ ತೋರಿಸ್ತೀನಿ. ಕಾಣಿಸ್ತಾ ಇದೆಯಾ ನೋಡಿ, ಫುಲ್ ಮಳೆ ಬರ್ತಾ ಇದೆ. ಸ್ವಲ್ಪನೂ ಬ್ರೇಕ್ ಇಲ್ದಂಗೆ ಮಳೆ ಬರ್ತಾ ಇದೆ. ಚೆನ್ನಾಗಿದೆ ಒಂಥರ ಕ್ಲೈಮೇಟ್. ಇವತ್ತು ಸ್ವಲ್ಪನೂ ಬಿಸ್ಲಿಲ್ಲ ಗಾಯ್ಸ್, ಫುಲ್ ಮಳೆ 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 ಮಳೆ. ಕೋಳಿಗಳು ನೋಡಿ ಮಳೆ ಅನ್ಬಿಟ್ಟು ಮಳೆ ಬರ್ದನೆ ಇರೋ ಜಾಗಕ್ಕೆ ಬಂದು ಕೂತಿದಾವೆ. ಇಷ್ಟೇ ಕೋಳಿನ ಇರೋದು, ಆ ಕಡೆನೂ ಇದೆ. ಫುಲ್ ಮಳೆ, ಫುಲ್ ಜೋರಾಯ್ತು ನೋಡಿ ಈಗ.
Thank you, love you. Off ಮಾಡಬೇಕಾ? ಖಾಲಿ. ಬಿಸಿ ಬಿಸಿ ಆಮ್ಲೆಟು ಸ್ಪೈಸಿ ಆಗಿತ್ತು, ತಿನ್ಕೊಂಡು ಬಂದಿದ್ದೀನಿ. ಚಿಂಟು ಸಹ ತಿಂದಿದ್ದಾನೆ. ಅವನಿಗೇನು ತಿಂತಾ ಇದ್ದಾನೆ? ಚಾಕ್ಲೇಟ್ ತಿಂತಾ ಇದ್ದಾನೆ. ಅವನಿಗೆ ಈ Shankarpali ಅವೆಲ್ಲ ಆಗಲ್ಲ ಗೈಸ್. ಮುಂಚೆ ಇಷ್ಟಪಡ್ತಾ ಇದ್ದೆ ಚಿಂಟು ನೀನು Shankarpali, ಹಾನೆಸ್ಟ್ಲಿ ತುಂಬ ತಿಂತಾ ಇದ್ದೆ ಮುಂಚೆ. ಬಟ್ ಈಗ Shankarpali ಬೇಡವಂತೆ ಅವನಿಗೆ. ನಾನು ತಿಂತೀನಿ ಬನ್ನಿ, ನಾನು ಇರೋದು ಯಾಕೆ? ನಾನು ಹಿಂಗೆ ತಿಂದರೆ 90 ಕ್ರಾಸ್ ಆಗ್ತೀನಿ ಗ್ಯಾರಂಟಿ. ತಿನ್ನು, ಗುಡ್. ತುಂಬ ಕ್ರಿಸ್ಪಿಯಾಗಿದೆ, ಬನ್ನಿ ತೋರಿಸ್ತೀನಿ ನೋಡಿ. ಚೆನ್ನಾಗಿ ಕಾಣ್ತಾ ಇದ್ದಲ್ಲ? ತಿನ್ನೋಣ ಬನ್ನಿ. ಹೇಗಿದೆ ಟೇಸ್ಟ್? ಅಲ್ಲ, ಟೇಸ್ಟ್ ನಾನು ಹೇಳ್ತೀನಿ, ಸೌಂಡ್ಸ್ ಹೇಗಿದೆ ಅಂತ ನೀವು ಹೇಳಿ. ಫುಲ್ ಕ್ರಿಸ್ಪಿ ಇದೆ ಅಲ್ಲ, ಟೇಸ್ಟ್ ಸಹ ಸಖತ್ತಾಗಿದೆ. ಕೇಳಿಸ್ತಾ ಇದೆಯಾ? ಹಾಂ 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 ಹಾಂ.
ನಾನೀಗ ತಿಂತಿರೋದು
ನೀನು ಚಾಕ್ಲೇಟ್ ತಿಂತಾ ಇರೋದು
ಅಲ್ಲ, ಚಾಕ್ಲೇಟ್ ತಿಂತಾ ಇರೋದು. ನನಗೆ ಸೌಂಡ್ ಬರ್ತೈತೆ, ನಿನ್ ಸೌಂಡ್ ಬರ್ತೈತಾ?
ನಂದೇ ಸೌಂಡ್ ಬರ್ತಾ ಇರೋದು.
ಈಗ ಇರು.
ನೋಡು.
ಇರು.
ಹ್ಞೂ.
ಇರಿ, ಇರು. ಒಂದು ಸರ್ತಿ ಬೈಟ್ ಮಾಡ್ತೀಯಲ್ಲ, ಅದು ಸೌಂಡ್ ಬರುತ್ತೆ, ಆಮೇಲೆ ಮತ್ತೆ ಸೌಂಡ್ ಬರಲ್ಲ. ಇಲ್ಲಿ ನೋಡು, ಇಲ್ಲಿ. ನಂಗೆ ಸೌಂಡ್ ಕೇಳಿಸ್ತೈತೆ. ಇರು ಇರು.
ನೀನು ಬೇಕಂತ ಮೆತ್ತ ನೋಡಿ ಗೈಸ್, ಏನು ಮೋಸ ಮಾಡ್ತಾನೆ ಅಂತ. ಬುರಿ ಇಂತ ಕಂತ್ರಿ ಬುದ್ಧಿನೇ. ಕಿಟ್ಕ್ಯಾಟು ಸೌಂಡ್ ಬರುತ್ತಂತೆ, ಅದು ಸೌಂಡ್ ಬಂದಿಲ್ಲ ಅಂದ್ರೂ ಅಮ್ಮ ಅಮ್ಮ ಅಂತ ತಿಂತಾ ಇದ್ದಾನೆ. ಇದು ಇಷ್ಟು ಕ್ರಿಸ್ಪಿ ಆಗಿದೆ, ಇದನ್ನ ಹಿಂಗೆ ತಿಂತಾ ಇದ್ದಾನೆ. ಬರ್ತಾ ಇದೆ, ಬರ್ತಾ ಇದೆ.
ಟೈಮ್ ಆಯಿತು ಗೈಸ್, ಹಿಂಗೆ ತಿಂತ ಕೂತ್ಕೊಂಡ್ರೆ ಆಮೇಲೆ ಅಲ್ಲೋಗಿ ಏನು ತಿನ್ನೋದು, ಮತ್ತು ರೆಡಿ ಬೇರೆ ಆಗಬೇಕು.
ಎಲ್ಲೋಗಿ?
ಇವತ್ತು ಗೋಪು ಅಂಕಲ್ ಮನೆಗೆ ಹೋಗೋಣ. Get ready.
ಇವತ್ತ? ಏನೈತೆ?
ಅವ್ರ ಮನೆ ಬಂಡಿ ಹಬ್ಬ ಅಂತೆ. ಪಪ್ಪ ಬರೋಷ್ಟೊತ್ತಿಗೆ ರೆಡಿ ಆಗೋಣ. ಸರಿ ಗೈಸ್, ನಾನು ತಿನ್ಬಿಟ್ಟು ರೆಡಿ ಆಗ್ತೀನಿ, ಮತ್ತೆ ಬರ್ತೀನಿ. ಇಲ್ಲೇ ಕೂತಿರಿ ಆಯ್ತಾ, ಎಲ್ಲೂ ಹೋಗಬೇಡಿ, ಬೇಗ ಬರ್ತೀನಿ.
ನಾನು ಮಲ್ಕೊಂಡಿದ್ದೀನಿ.
ರೆಡಿ ಆಗುವ.
ಬಂದ್ಬಿಟ್ಟೆ. ಹೇಗ್ ಕಾಣ್ತಾ ಇದೀನಿ ಗಾಯ್ಸ್? ಚೆನ್ನಾಗ್ ಕಾಣ್ತಾ ಇದೀನಿ ಅಲ್ಲ? ಪಿಂಕಿ ಪಿಂಕಿ ಪಾಂಕಿ. ಸೊ ನಂಗೆ ಈ ಕುರ್ತಾ ತುಂಬಾ ಇಷ್ಟ. ಸೊ ಹೇಗ್ ಕಾಣ್ತಾ ಇದೀನಿ ಅಂದ್ರೆ ನಂಗೆ ಕಮೆಂಟ್ ಮಾಡಿ ಆಯ್ತಾ. ಇವಾಗ ಟೈಮ್ ಎಷ್ಟು ಗೊತ್ತಾ ಗೈಸ್? ಬರೋಬ್ಬರಿ 8:15 ಆಗ್ಬಿಟ್ಟಿದೆ. ಸೊ ಊಟ ಟೈಮ್ ಆಯ್ತು. ನನ್ನ ಹಸ್ಬೆಂಡ್ ಕೆಳಗಡೆ ಇದ್ದಾನೆ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನೋಡಿ, ನನ್ ಮಗ ಈ ರೀತಿ ರೆಡಿ ಆಗಿದ್ದಾನೆ, ಚೆನ್ನಾಗ್ ಕಾಣ್ತಾ ಇದ್ದಾನೆ ಅಲ್ಲ? My sweet ಸನಿ. ಬನ್ನಿ ಬನ್ನಿ, ಬೇಗ ಹೋಗೋಣ, ಅದರ್ವೈಸ್ ಇಲ್ಲ ಅಂದ್ರೆ ನನ್ನ ಹಸ್ಬೆಂಡ್ ಮೇಲ್ಗಡೆ ಬಂದ್ಬಿಟ್ಟು ಆಮೇಲೆ ಎಲ್ರಿಗೂ ಚೂಮಂತ್ರ ಹಾಕ್ಬಿಡ್ತಾನೆ ಆಮೇಲೆ. ಸೊ ನಾವೇ ಹೋಗೋದ್ ಬೆಸ್ಟ್. ಅದಕ್ಕೂ ಮುಂಚೆ ಬನ್ನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ಹೇಗ್ ಕಾಣ್ತಾ ಇದೀನಿ ಅಂತ ಹೇಳಿ ಆಯ್ತಾ. ಚೆನ್ನಾಗ್ ಕಾಣ್ತಾ ಇದೀನಿ ಅಲ್ಲ? ಹೇರ್ ಸ್ಟೈಲ್ ಹೇಗಿದೆ, ಹಾಗೆ ನಾನ್ ಹೇಗ್ ಕಾಣ್ತಾ ಇದೀನಿ ಅಂತ ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ಬನ್ನಿ ಗಾಯ್ಸ್, ಆಮೇಲೆ ಟೈಮ್ ಆಯ್ತು, ಹಸ್ಬೆಂಡ್ ಬೈತಾನೆ, ಹೋಗೋಣ. ನಾವೀಗ ಹೋಗ್ತಾ ಇರೋ ಊರು ಇಲ್ಲಿಂದ ಆಲ್ಮೋಸ್ಟ್ ಒಂದ್ 20 ಕಿಲೋಮೀಟರ್ಸ್ ಇದೆ. ಯಾಕೆಂದ್ರೆ ನಮ್ಮನೆಯಿಂದ ಅಂಕೋಲಾಗೆ 5 ಕಿಲೋಮೀಟರ್ಸ್, ಅಂಕೋಲಾಯಿಂದ ಅವ್ರ ಮನೆಗೆ ಒಂದ್ 15 ಕಿಲೋಮೀಟರ್ಸ್ ಇರ್ಬೋದು. ಸೊ ಟೋಟಲಿ 20 ಕಿಲೋಮೀಟರ್ಸ್. ಇಲ್ಲಿಂದ ಹೋಗೋಕೆ maybe around 20 to 30 minutes ಆಗತ್ತೆ. ಸೊ ಹೊರಟಿದೀವಿ, ನಾನು, ನನ್ನ ಹಸ್ಬೆಂಡು, ನನ್ನ ಮಗ. ನಾ ಎಷ್ಟು ಸೈಲೆಂಟ್ ಹುಡುಗಿ ಅಲ್ಲ, ಏನು ಕ್ಯಾಪ್ಚರ್ ಮಾಡ್ತಾ ಇಲ್ಲ, ಸೈಲೆಂಟ್ ಆಗಿ ಮುಂದಗಡೆ ದಾರಿ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ಅಷ್ಟೇ. ಬನ್ನಿ ಬನ್ನಿ, ಅವ್ರ ಮನೆ ಸಿಕ್ತು, ಇನ್ನೇನು ಹೋಗೋಣ. ಫೈನಲಿ ಡೆಸ್ಟಿನೇಷನ್ ರೀಚ್ ಆದ್ವು. ನೋಡಿ, ನಾವ್ ಬರ್ಬೇಕಾಗಿದ್ ಪ್ಲೇಸ್ ಇದೇನೆ. ಸೊ ಎಷ್ಟೊಂದ್ ಕಾರೆಲ್ಲ ಬಂದ್ ನಿಂತಿದೆ ಗೈಸ್.
ಹೇಳಿ ಈಗ,
ನೋಡಿದೆ ಹೇಳಿ.
ಹೇಳು, ಕೇಳು ಈಗ, ಹೆಂಗ್ ಬಂದೆ ನಾನು ಮೊಬೈಲಿಂದ ಹೊರಗೆ ಅಂತ.
ಹೆಂಗ್ ಬಂದೆ ಮೊಬೈಲಿಂದ ಹೊರಗೆ?
ನಾನು ಹಿಂಗೆ ಜಂಪ್ ಮಾಡ್ಕೊಂಡ್ ಬಂದೆ.
ಜಂಪ್ ಮಾಡ್ಕೊ ಬಲ್ಲಿ ಆಗೋದಿಲ್ಲ.
ಆಗಲ್ಲ ನೋಡು, ಮತ್ತೆ ಹೇಗ್ ಬಂದಿದ್ದೀನಿ, ಹೆಂಗ್ ಬಂದಿರ್ಬೋದು?
ಮನೆಯಿಂದ ಇಲ್ಲಿ ಬಂದೆ, ಮನೆಯಿಂದ ಇಲ್ಲಿ ಬಂದೆ.
ಹೌದು ಹೌದಲ್ಲ, ನಂಗೆ ಗೊತ್ತೇ ಆಗಿಲ್ಲ. ಈಗ ನೀನ್ ಹೆಂಗ್ ಬರ್ತೀಯ ನೋಡ್ಕೋ, ಇದು ಯಾವತ್ ಬರುತ್ತೆ ಅಂತ.
ಆ?
ನೀನು ಬರ್ತಿಲ್ಲ ಮೊಬೈಲಲ್ಲಿ.
ನೋಡ್ತೀಯಾ?
ನಾನು
ಹಾ, ಹೌದು.
ಫುಲ್ ಫೇಮ್ ಆಗ್ಬಿಡ್ತೀಯಾ?
ಆಂಟಿ ಫುಲ್ ನಿಂದು ಫ್ಯಾನ್ ಹೇಳ. ನೀನು ಫುಲ್ ನಾನು ಎಲ್ಲ ವ್ಲಾಗ್ಸ್ ನೋಡ್ತೀನಿ ಅಂತ ಹೇಳು.
ನಾನ್ ಗೊತ್ತಾ ನಿಂಗೆ?
ಹೌದು, ಹಾ, ನನ್ನ ಹತ್ರ ಬರ್ಬೇಡ.
ಅಮ್ಮ ಏನು ಹೇಳಿ, ಏನು ಹೇಳಿ?
ಹಾ ಹೇಳು, ಹಾ ಹೇಳು, ಹಾ ಹೇಳು, ಹಾ ಹೇಳು, ಹಾ ಹಾ ಹೇಳು.
ಅಮ್ಮ, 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 ಏನು ಹೇಳಿ? ಅಲ್ಲೆಲ್ಲ ನೀವು ಮೊಬೈಲಲ್ಲಿ ನೆಗೆದಿದ್ ನೋಡ, ಆ ಥರದೇ ನಗಾಡ್ತಾರಲ್ಲ.
ಹೌದು, ಈಗ ನೆಗ್ಯಾಡ್ತಾರೆ, ನಾನು ನೆಗ್ಯಾಡ್ತೀನಿ.
ಮತ್ತೆ ಅಲ್ಲೇ ಒಂಥರ ಇಲ್ಲೇ ಒಂಥರ ಮಾಡಕ್ಕಾಗತ್ತಾ?
ಹೇಳಿ, ನಾನು ನಿನ್ ಯೂಟ್ಯೂಬರ್ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೇನೆ ನಿಂಗೆ.
ಸೇಮ್ ಅಲ್ಲ ನೋಡು, ನಿಂಗ್ ಗೊತ್ತಾಗ್ತಾ ಇದೆ ಫುಲ್ ರಿಯಲ್ ಅಂತ.
ನೋಡ್ತಾ ಇರ್ತಾರೆ ನಿಮಗೆ.
ನಿಮ್
ಆ?
ನಾನು ಯೂಟ್ಯೂಬಲ್ಲಿ ನೋಡ್ತಾ ಇರ್ತೇನೆ ನಿಮಗೆ.
ಹೌದಾ?
ನಿಮ್ ವಿಡಿಯೋ ನಂಗೆ ತುಂಬಾ ಇಷ್ಟ ಹೇಳು.
ಎಷ್ಟ್ ಸಲ ನೋಡ್ತೀಯಾ?
ರಸ್ಸಿಶಲ್ಲ.
ದಿನ ದಿನ?
ಡೈಲಿ.
ಡೈಲಿ? ನಿಂಗೆ ಯಾರು ಇಷ್ಟ? ನಾನು ಇಷ್ಟನಾ?
ತುಂಬಾ ಚಿಂಟು.
ಹೌದಾ?
ತುಂಬ ಇಷ್ಟ.
ಚಿಂಟುನು ಇಷ್ಟ.
ಚಿಂಟೂನು ಇಷ್ಟ.
ಚಿಂಟುನೂ ಇಷ್ಟ. Thank you. ಬಾ ನಮ್ಮ ಮನೆಗೆ ಮತ್ತೆ ಆಟ ಆಡ್ಕೊಳ್ಳುವಂತೆ.
ನಿನ್ ವ್ಲಾಗ್ ಇಷ್ಟ ನನಗೆ. ನಿನ್ ವ್ಲಾಗ್ಸ್ ಎಲ್ಲ ಇಷ್ಟ.
ಬಾಕ್ಸ್ ಎಲ್ಲ ಇಷ್ಟ.
ಹೌದಾ?
ಡ್ಯಾನ್ಸ್ ಇಷ್ಟ, ನೀ ಮಾಡೋ ವಿಡಿಯೋ ಇಷ್ಟ, ವಿಡಿಯೋ ಎಲ್ಲ ಇಷ್ಟ ನನಗೆ.
ವಿಡಿಯೋ ಎಲ್ಲ ಇಷ್ಟ.
Thank you.
ಅಲ್ಲ, ಮಕ್ಕಳು ಹೆಂಗ್ ಅಬ್ಸರ್ವ್ ಮಾಡ್ಕೊಂಡಾಳ ನೀನು.
ಹೌದು ಅಲ್ಲ, ಅವಳು ನನ್ನ ನಗಾಡೋದು ಸ್ಟೈಲ್ ಎಲ್ಲ.
ಅದೇ ಅಂತದೆ ಅಂದ್ರೆ ಅಷ್ಟು ನೋಡ್ತಾ ಇದ್ದು ಡೈಲಿ ಡೈಲಿ ನೈಟ್ ಆದ ತಕ್ಷಣ ಅಮ್ಮ ಹಾಕಿದ್ದಾರೆ ನೋಡು ಇವರು ಶ್ವೇತಾ. ಹೇಳು, ನೀನ್ ನಾಳೆ ಮೊಬೈಲಲ್ಲಿ ಬರ್ತೀಯ. ಅಲ್ಲಿ ಫೋಟೋ ಹುಡ್ಕ, ಸೆಲ್ಫಿ ಸೆಲ್ಫಿ.
ಹಾಯ್ ಮಾಡು. ನಿನ್ನ ಹೆಸರೇನು?
ಐರಾ.
ಐರಾ. ಐರಾ, ಐನಾ?
ಐರಾ.
ಐರಾ. ಫುಲ್ ಫೇಮ್ ಆಗ್ಬಿಡ್ತೀಯ.
Thank you.
ನೋಡಿದ್ರಿ ಅಲ್ಲ ಗೈಸ್, ನನ್ನ ಪುಟಾಣಿ ಸಬ್ಸ್ಕ್ರೈಬರು ಎಷ್ಟು ಕ್ಯೂಟ್ ಇದ್ದಾಳೆ ಅಂಡ್ ಎಷ್ಟು ಆಕ್ಟಿವ್ ಇದ್ದಾಳೆ ಅಂತ. ಓ ಮೈ ಗಾಡ್, ಪುಟ್ಟ ಮಕ್ಕಳು ಸಹ ವ್ಲಾಗ್ಸ್ನ ನೋಡ್ತಾರೆ ಅಂದ್ರೆ ನನ್ಗೆ ಆಶ್ಚರ್ಯ ಆಗತ್ತೆ. ಅಂಡ್ ಇದು ಟ್ರೂ ಸಹ. ಅಂಡ್ ಅಲ್ಲಿರೋರೆಲ್ಲ ಹೇಳ್ತಾ ಇದ್ರು ವ್ಲಾಗ್ಸ್ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ. Thank you so much. ಹೀಗೆ ನೋಡ್ತಾ ಇರಿ, ಎಲ್ರನ್ನೂ ಸಪೋರ್ಟ್ ಮಾಡಿ. ಹಾಗೆ ಈ ವ್ಲಾಗ್ ಹೇಗ್ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಅಂಡ್ ಲೈಕ್ ಮಾಡಿ. ಲೈಕ್ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದಿನ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಅಂಡ್ ನಾನು ಚಿಂಟು ಅವ್ರ ಪಪ್ಪ ಈಗ ಮನೆ ಕಡೆಗೆ ಹೊರಟ್ವು. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗ್ ಅಲ್ಲಿ. ಅಲ್ಲಿ ತನಕ bye bye, take care, love you all guys.